15 ವರ್ಷದ ಡ್ರೆಸ್ ಇವಾಗಲೂ ಹಾಕ್ಕೊಳತ್ತೀನಿ ರೀ. ಎಷ್ಟು ಫಿಟ್ ಆಗಿದ್ದಿರಲ್ಲ ನೀವು, ಏನು ತಿಂತೀರಿ, ಏನು ರೊಟೀನಾಗಿ ನೀವು ಡೈಲಿ ಯೂಸ್ ಮಾಡ್ತೀರಿ ಅಂತ ಕೇಳಿದ್ರಿ ಅಂಥವ್ರಿಗೆ ಈ ವಿಡಿಯೋ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Namrata lifestyle Kannadathi. ಇವತ್ತು ಏನಪ್ಪ ಅಂತಂದರೆ ಒಂದು ವಿಷಯನ ತೊಗೊಂಡು ಬಂದೀನಿ. ಅದೇನು ಅಂತಂದರೆ, ನಾನು ಈ ಡ್ರೆಸ್ಸನ್ನು ತೊಗೊಂಡು ಎಷ್ಟು ವರ್ಷ ಆಯಿತು, ಈ ಡ್ರೆಸ್ಸನ್ನು ಎಷ್ಟು ವರ್ಷದಿಂದ ಯೂಸ್ ಮಾಡಾಕತ್ತೀನಿ, ಹಾಗೆ ಇವಾಗಲೂ ಯೂಸ್ ಮಾಡಾಕತ್ತೀನಿ. ಬಟ್ ಮೊನ್ನೆ ಕೇಳಿದ್ರು, ಒಂದು ಯಾವುದೋ ವಿಡಿಯೋನ ಮಾಡಿದ್ದೆ, ಅದ್ರೊಳಗೆ ಆ ಡ್ರೆಸ್ ಹಾಕೊಂಡ್ರಲ್ಲ ಭಾಳ ಚಲೋ ಆಗಿತ್ತು, ಭಾಳ ಚಂದ ಕಾಣಕತ್ತಿತ್ತು, ಎಷ್ಟು ಕೊಟ್ರಿ, ಎಲ್ಲಿ ತೊಗೊಂಡ್ರಿ ಅಂತ ಕೇಳಿದ್ರಿ. ಹಾಗಾಗಿ ನನಗೆ ಈ ಡ್ರೆಸ್ ಇನ್ನೂ ನೀವು ಈಗೇನು ನೋಡ್ಲಿಕತ್ತಿರಲ್ಲ, ಈ ಡ್ರೆಸ್ನು ಸೇಮ್ ಒಂದು 14 ವರ್ಷ ಆಯ್ತು. ನನ್ನ ಮಗಳ ಈಗ 14 ಇಯರ್ಸ್ ಇದ್ದಾಳೆ. ಸೊ ಅವಾಗ ನಾನು ತೊಗೊಂಡು ಒಂದು 14 ಇಯರ್ಸ್ ಆಯ್ತು. ಬಟ್ ನಾವು 14 ಇಯರ್ಸಿಂದ ತೊಗೊಂಡಿದ್ದು ಏನಂತಂದರೆ ಅಷ್ಟು ಖುಷಿಯಿಂದ ನಾವು ಇಟ್ಕೋತಾ ಬಂದಿರ್ತೀವಿ. ನಾವು ತಿಂಗಳಿಗೆ ಒಂದು 4 ಜೊತೆ ಬಟ್ಟೆ ತೊಗೋರಿ, ನೀವು 4 ಜೊತೆ ಬಟ್ಟೆ ತೊಗೊಂಡ್ರು ನಮ್ಗೆ ತೃಪ್ತಿ ಅನ್ನೋದು ಇರಂಗಿಲ್ಲ. ಎಷ್ಟಾರ ಬಟ್ಟೆ ತೊಗೋ, ಬಟ್ ಮತ್ತು ನಾವು ತೊಗೊಂಡು ಬರೋದು, ಮೂಲೆ ಗುಂಪು ಮಾಡೋದು. ಬಟ್ ಅದಕ್ಕೆ ನಾವು ತೊಗೊಂಡಿರೋಂಥ ಬಟ್ಟೆಗೆ ವ್ಯಾಲ್ಯೂ ಇರಬೇಕಲ್ಲ. ಹಾಗಾಗಿ ನಾನು ಜಾಸ್ತಿ ಕಲೆಕ್ಷನ್ಸ್ ಕಡಿಮೆ, ಯಾವುದಾದ್ರೂ ಪ್ಯಾಟರ್ನ್ ಬರಲಿ ಅದು, ಬಟ್ ಇರೋವಂಥ ಒಂದು ಕಲೆಕ್ಷನ್ಸ್ ಏನಿರ್ತಾವಲ್ಲ ನಮ್ಮ ಹತ್ರ ಇರುವಂಥ ಬಟ್ಟೆನ ನೀಟಾಗಿ ಇಟ್ಕೊಳಕ್ಕೆ ನೋಡ್ತೀನಿ. ಆಮೇಲೆ ಅದು ಜಾಸ್ತಿ ಕೆಡದೆ ಇರೋಂಗೆ, ಅದು ಹಾಳಾಗದೆ ಇರೋಂಗೆ ನೋಡ್ಕೋತೇನೆ ಅಷ್ಟೇ ಬಟ್ಟೆ. ಹಂಗೆ ನೋಡ್ರಿ, ಬಟ್ಟೆ ಮೇಲೆ ಭಾಳ ಅಂದ್ರೆ ಭಾಳ ಹೆಣ್ಮಕ್ಳು ಅಂತಲ್ಲ, ಗಂಡು ಮಕ್ಳಿಗೂ ಆ ಬಟ್ಟೆ ಮೇಲೆ ಭಾಳ ಪ್ರೀತಿನೇ ಇರ್ತದೆ ಅನ್ನೋದು ಗೊತ್ತು. ಏನಂದರೆ ಯಾವುದಾದ್ರೂ ಬಟ್ಟೆ ತೊಗೊಳ್ಳಿ, ಯಾವುದಾದ್ರೂ ಒಂದು ವಸ್ತುನ ತೊಗೊಳ್ಳಿ, ಪ್ರೀತಿಯಿಂದ ಇಟ್ಕೊಳಕ್ಕೆ ನೋಡ್ರಿ. ಹಂಗೆ ಮತ್ತು ಇನ್ನೊಂದು ಏನಂದರೆ, ನೀವು ಜಿಮ್ಮಿಗೆ ಹೋಗ್ತೀರಿ ಏನೋ ಅಂತ ಕೇಳಿದ್ರಿ. ನಾನು ಯಾವ ಜಿಮ್ಮಿಗೆ ಹೋಗೋದಿಲ್ಲ, ಮನೆ ಒಳಗನ ಕೆಲಸ ಮಾಡ್ತೀನಿ, ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡ್ಕೋರಿ. ಆಮೇಲೆ ಏನಂದರೆ ಮೆಂಟಲಿ, ಫಿಸಿಕಲಿ ಅನ್ನೋದಕ್ಕಿಂತ ಮೆಂಟಲಿ ಖುಷಿಯಿಂದ ಇರೋದಕ್ಕೆ ನೋಡ್ರಿ ಅಷ್ಟ ಹೇಳೋದು. ಅದು ಬಿಟ್ಟರೆ ಯಾವ ವರ್ಕೌಟ್ನೂ ಬೇಕಾಗಂಗಿಲ್ಲ. ಮನೆಯೊಳಗೆ ಜಾಸ್ತಿ ಜಾಸ್ತಿ ಕೆಲಸಗಳನ್ನ ಹುಡ್ಕೊಂಡು ಹುಡ್ಕೊಂಡು ಮಾಡ್ರಿ. ಎಲ್ಲ ಥರದ ಕೆಲಸನೂ ಮಾಡಬೇಕು, ನೆಲ ಒರ್ಸೋದಾಗಿರ್ಬೋದು, ಎಲ್ಲನೂ ನೀವು ಕೈಯಿಂದ ಮಾಡೋದ್ರಿಂದ ಎಲ್ಲ ಹೆಲ್ದಿಯಾಗಿರ್ತೀರಿ, ಫಿಟ್. ಅಂದ್ರೆ ಈ ಡ್ರೆಸ್ ತೊಗೊಂಡು ನಾನು ಎಷ್ಟು ವರ್ಷ ಆತು ಅಂತಂದ್ರೆ ನೀವು ಕೇಳಿದ್ರೆ ಫುಲ್ ಶಾಕ್ ಆಗ್ತೀರಿ. ಯಾಕಂದ್ರೆ ಈ ಡ್ರೆಸ್ ತೊಗೊಂಡು ನಾನು ಏನಿಲ್ಲ ಅಂದ್ರೂ ಒಂದು 10 ವರ್ಷ, ಅಂದರೆ ನನ್ನ ಮಗ ಇವಾಗ 10 ಇಯರ್ಸ್ ಇದ್ದಾನೆ. ನನ್ನ ಮಗ ಹುಟ್ಟೋಕಿನ ಮುಂಚೆನೇ ನಾನು ತೊಗೊಂಡಿದ್ದೆ. ಆಮೇಲೆ ಆ್ಯಕ್ಚುಲಿ ಈ ಡ್ರೆಸ್ ಹಾಕ್ಕೊಂಡಿಲ್ಲ, ಭಾಳ ಕಡಿಮೆ ಹಾಕ್ಕೊಂಡಿದ್ದೆ. ಅವಾಗ ಸ್ವಲ್ಪ ಏನಾದರೂ ಫಂಕ್ಷನ್ ಇತ್ತು ಹಂಗೆ ಹಿಂಗೆ ಅಂದ್ರೆ ಹಾಕೋತಿದ್ದೆ. ಆದ್ರೂ ಫುಲ್ ಹಳೇದಾದರೂ ಈ ಡ್ರೆಸ್ ಬಿಟ್ಟಿಲ್ಲ. ಮೊನ್ನೆ ಕೇಳಿದ್ರು ಒಂದು ವಿಡಿಯೋ ಮಾಡಿದಾಗ, ಆ ಡ್ರೆಸ್ ಯಾಕೋ ಭಾಳ ಇಷ್ಟ ಆತ್ರಿ, ಕಲರ್ ಗಿಲರ್ ಎಲ್ಲ ಭಾಳ ಚಂದದ. ನಾವು ಎಷ್ಟೇ ಡ್ರೆಸ್ನ ತೊಗೊಳ್ಳಿ, ಅದನ್ನು ಮೇಂಟೈನ್ ಮಾಡೋದು ಗೊತ್ತಿರಬೇಕು. ನಾವು ತಿಂಗ್ಳಿಗೆ ಒಂದು 4 ಡ್ರೆಸ್ ತೊಗೋತೀವಿ, ತಿಂಗ್ಳಿಗೆ ಒಂದು 5 ಡ್ರೆಸ್ ತೊಗೋತೀವಿ. ಬಟ್ ಅದನ್ನು ಮೇಂಟೈನ್ ಮಾಡೋದು ಗೊತ್ತಿಲ್ಲ, ಅದನ್ನ ಹೆಂಗೆ ಬೇಕಂಗೆ ಆ ಕಡೆ ಈ ಕಡೆ ಹಾಕ್ತಿರ್ತೀವಿ. ಅದನ್ನು ಏನು ನೀವು ಜಾಸ್ತಿನ ನಾವು ಐರನ ಮಾಡಿ ಹಾಕಬೇಕು ಹಂಗೆ ಹಿಂಗೆ ಅಂತಲ್ಲ, ಬಟ್ ಡ್ರೆಸ್ನ ತೊಗೊಂಡ್ಮೇಲೆ ಆ ಡ್ರೆಸ್ಸಿನ ವ್ಯಾಲ್ಯೂ ಗೊತ್ತಿರ್ಬೇಕು. ನನಗೆ ಖರೇನ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಹಾಗಾಗಿ 10 ವರ್ಷ ಆತು ತೊಗೊಂಡ್ರು ಆ ಒಂದು ಡ್ರೆಸ್ಸಿನ ಪ್ರೀತಿ ಕಡಿಮೆ ಆಗಿಲ್ಲ ನನಗೆ. ಈಗಲೂ ಹಾಕ್ಕೊಂಡ್ರೆ ಎಲ್ಲರೂ ಕೇಳ್ತಾರೆ, ಈ ಡ್ರೆಸ್ ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾರೆ. ಅಷ್ಟೇ ಸಿಂಪಲ್ ಅದ. ಹಂಗೆ ಏನಂದ್ರೆ ಅದರ ಜೊತೆ ಫೀಲಿಂಗ್ಸ್ನೂ ಅದಾವ. ಯಾಕಂದ್ರೆ 10 ವರ್ಷದ ಹಿಂದೆ ತೊಗೊಂಡಿದ್ದ, ಇವಾಗ್ಲೂ ಹಂಗೆ ಅದೇನೋ ಒಂದು ಖುಷಿ ಆಕೈತಿ. ಫುಲ್ ದಪ್ಪನೂ ಆಗಿಲ್ಲ. ಯಾಕಂದ್ರೆ ಮಮ್ಮಿ ಆದ ಕೂಡಲೇ ಎಲ್ಲರಿಗೂ ಗೊತ್ತಲ್ಲ, ಸಹಜವಾಗಿ ಏನಂತಿರ್ತಾರೆ, ಮಮ್ಮಿ ಆದ ತಕ್ಷಣ ಫುಲ್ ದಪ್ಪ ಆಗ್ಬಿಡ್ತಾರ, ಡುಮ್ಮಿ ಆಗ್ಬಿಡ್ತಾರ, ಹಳೆ ಡ್ರೆಸ್ಗಳು ಯಾವೂ ಬರಂಗಿಲ್ಲ ಅಂತಂತಿರ್ತಾರೆ. ಬಟ್ ನನಗೇನಂದ್ರೆ ಈ ಡ್ರೆಸ್ ಮಾತ್ರ ಇನ್ನೂ ಬರಾಕತ್ತೈತೆ ಅನ್ನೋದು ಖುಷಿ ಆತು. ಬಟ್ ನನಗೆ ಇಷ್ಟ ಆಗಿರೋಂಥ ಡ್ರೆಸ್ ಏನೂ ಇಲ್ಲ, ನೀವು ಯಾವುದೇ ಡ್ರೆಸ್ ತೊಗೊಳ್ಳಿ, ಈಗಾರ ತೊಗೋರಿ, ಒಂದು 10 ವರ್ಷ ಆದ್ಮೇಲೆ ತೊಗೊಳ್ರಿ, ಆ ಡ್ರೆಸ್ನ ನಾವು ಎಷ್ಟು ಸರಿ ಹಾಕ್ಕೊಂಡಿವಿ ಅನ್ನೋದಕ್ಕಿಂತ ಆ ಡ್ರೆಸ್ಸಿನ ಜೊತೆ ಒಂದು ಬಾಂಧವ್ಯ ಇತ್ತು ಅಂತಂದ್ರೆ ನಿಮ್ಗೆ ಅದು ಎಷ್ಟು ಹಳೇದಾದ್ರೂ ಆ ಡ್ರೆಸ್ ನಿಮ್ಗಿನ್ನೂ ಹೊಸಾದ ಅನ್ನಿಸ್ತದೆ ಅನ್ನೋದು ಈ ವಿಡಿಯೋದಾಗ ಹೇಳೋಕೆ ಇಷ್ಟಪಡ್ತೇನೆ ನಾನು. ನೀವು ಕೇಳ್ಬೋದು, ಈ ಡ್ರೆಸ್ಸಿಗೋಸ್ಕರ ನೀವು ದಪ್ಪ ಆಗಿಲ್ಲೇನಂತ ಹೇಳಿ. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ಏನು ಅಷ್ಟು ತೊಗೊಂಡು ತಲೆ ಕೆಡಿಸ್ಕೊಂಡಿಲ್ಲ. ಸುಮ್ಮನೆ ನಂದು ನೇಚರ್ ಹೆಂಗೆ ಅಂತಂದ್ರೆ ಭಾಳ ಜಾಸ್ತಿ ದಪ್ಪ ಆದ್ರೂ ಒಂದು ರೀತಿ ಕೆಲಸ ಮಾಡೋಕೆ ಆಲಸಿ ಬರೋದಾಗಿರ್ಬೋದು. ಆಮೇಲೆ ಊಟದೊಳಗೆ ಸ್ವಲ್ಪ ನಾವು ಏನು ಊಟ ಮಾಡಬೇಕು, ಏನು ಊಟ ಮಾಡಬಾರ್ದು ಅನ್ನೋದನ್ನ ತಿಳಿದ್ರೆ ಸಾಕು. ಏನಂದ್ರೆ ಬಾಡಿ ಅದೇ ರೀತಿ ನಾವು ಮೇಂಟೈನ್ ಮಾಡ್ಬೋದು. ಜಾಸ್ತಿ ದಪ್ಪ ಆಗೋದು, ಇಮಿಡಿಯೇಟ್ ಸಣ್ಣ ಆಗೋದು ಆಗಂಗಿಲ್ಲ. ಇನ್ನೂ ಒಂದು ಏನಂದ್ರೆ ಊಟದೊಳಗೆ ನಾವು ಯಾವ್ದು ರೀತಿ ಒಂದು ಊಟನ ತೊಗೊಳ್ಬೇಕು ಡೈಲಿ ರೊಟೀನಲ್ಲಿ ಅನ್ನೋದು ಗೊತ್ತಾತಪ್ಪ ಅಂತಂದ್ರೆ ಎಷ್ಟು ವರ್ಷ ಡ್ರೆಸ್ ನೀವು ಎಷ್ಟು ವರ್ಷ ಬಿಟ್ಟು ಹಾಕೋಬೋದು, ಅದ ಮೇಂಟೆನೆನ್ಸ ಇರ್ತದೆ ನಿಮ್ಗೆ. ಈ ಒಂದು ಡ್ರೆಸ್ಸಿನ ಬಗ್ಗೆ ನಾವು ಜಾಸ್ತಿ ಮಾತಾಡೋದಕ್ಕಿಂತ ಏನಂದ್ರೆ ಸ್ವಲ್ಪ ಡಯಟ್ ಬಗ್ಗೆನ ಕೇಳಿದ್ರಿ. ಏನಂದರೆ ಈ ಡ್ರೆಸ್ ನೀವು ಈಗಲೂ ಹಾಕ್ಕೋತೀರಿ ಅಂದ್ರೆ ಅದಕ್ಕೆ ಏನೇನೆಲ್ಲ ಊಟ ಮಾಡ್ತೀರಿ? ಸೊ ನೀವು ಏನಂದ್ರೆ ಒಂದೊಂದು ಟೈಮ್ ಊಟನ ಬಿಟ್ಬಿಡ್ತೀರೇನೋ, 2 ಹೊತ್ತು ಊಟ ಮಾಡ್ತೀರೇನೋ, 2 ಟೈಮ್ ಊಟ ಮಾಡ್ತೀರೇನೋ. ಆಮೇಲೆ ನಾವು ಒಂದು 3 ಹೊತ್ತು ಊಟ, 3 ಟೈಮ್ ಊಟ ಮಾಡ್ತೀವಿ, ಆದ್ರೂ ನಮಗೆ ಜಾಸ್ತಿ ಊಟ ಮಾಡದೇ ಇದ್ರೂ ಈ ಫ್ಯಾಟ್ನೆಸ್ ಐತಿ. ನಾವು ಏನಿಲ್ಲ, ನಂದಂತೂ ಏನಿಲ್ಲ, ಊಟ ಅಂತೂ ಕರೆಕ್ಟ್ ಟೈಮ್ 3 ಟೈಮ್ಸ್ ಮಾಡ್ತೀನಿ. ಆದ್ರೆ ನಾವು ಏನು ಊಟ ಮಾಡಬೇಕು ಅನ್ನೋದನ್ನ ತಿಳ್ಕೊಬೇಕು ಮುಂಚೆ. ಸಿಕ್ಕಾಪಟ್ಟೆ ಕಂಡಂಗೆ ಐತಿ ರೊಟ್ಟಿ, ಒಂದು 3-4 ರೊಟ್ಟಿ ತಿಂದ್ವೇನೋ, ಒಂದು ಸ್ವಲ್ಪ ಮತ್ತು ಅದ್ರ ಮೇಲೆ ಅನ್ನ ಉಂಡ್ವೇನೋ, ಅದನ್ನು ತಿಂದ್ವೇನೋ, ಇದನ್ನು ತಿಂದ್ವೇನೋ, ಕೆಲಸ ಮಾಡ್ತೀವಿ ಅನ್ನೋ ಕಾನ್ಸಂಟ್ರೇಷನ್ ಮೇಲೆ ಊಟದ ಮೇಲೆ ಕಾನ್ಸಂಟ್ರೇಟ್ ಕಡಿಮೆ ಮಾಡ್ತೀವಿ. ಆ ಊಟದ ಮೇಲೆ ಕಾನ್ಸಂಟ್ರೇಟ್ ಹೆಂಗಿರ್ತದೆ ಅಂದ್ರೆ ಹೊಟ್ಟೆ ಹಸಿತು ತಿಂದ್ವೇನೋ, ಹೊಟ್ಟೆ ಹಸಿತು ತಿಂದ್ವೇನೋ. ಇನ್ನೂ ಒಂದೇನಂದ್ರೆ ಮಕ್ಕಳು ಒಂದು ಆ್ಯಪಲ್ ಇತ್ತು ಅಥವಾ ಆರೆಂಜ್ಗಳೆಲ್ಲ ಇದ್ವು ಅಂತಂದ್ರೆ ಈ ಮಕ್ಳು ತಿಂತಾರೆ ಬಿಡು, ನಾವ್ಯಾಕೆ ತಿನ್ನೋದು ಅನ್ನೋದನ್ನ ಎಲ್ಲ ತಾಯಂದ್ರು ಇದ ಸಹಜವಾಗಿ ಮಾಡ್ತಿರ್ತಾರೆ. ಹಾಗಾಗಿ ಇದ ಮಾಡೋದು ತಪ್ಪು. ನಾವು ಫ್ರೂಟ್ಸ್ನ ಜಾಸ್ತಿ ತೊಗೋರಿ. ಫ್ರೂಟ್ಸ್ನ ಜಾಸ್ತಿ ಅಂತಂದ್ರೇನು, ಡೈಲಿ ಒಂದು 2 ದಿನಕ್ಕೊಂದು ಈ ರೀತಿ ಯಾವುದು ಪ್ರೋಟೀನ್ ಜಾಸ್ತಿ ಇರ್ತದಲ್ಲ ಕಾಳುಗಳಾಗಿರ್ಬೋದು. ನಾನು ನೆನೆಸಿ ಇಟ್ಟಿರುವಂಥ ಕಾಳುಗಳನ್ನ ತೊಗೊಳ್ತೀನಿ. ನೈಟ್ ಫುಲ್ ನೆನೆಸಿಡ್ತೀನಿ, ಬಟ್ ನಾನು ಮಾರನೇ ದಿನ ತಿನ್ನೋದಿಲ್ಲ. ಅವು ಫುಲ್ ಮೊಳಕೆ ಬರಬೇಕು. ಮೊಳಕೆ ಬಂದ ಮೇಲೆ ನಾನು ತಿನ್ನೋದು. ಇನ್ನೂ ಒಂದೇನು ನಗು ಬರ್ತದೆ ಅಂದ್ರೆ ಆ ಡ್ರೆಸ್ ತೊಗೊಳೋಕ್ಕಿಂತ ಮುಂಚೆ ಅಂದ್ರೆ ಈಗ ಒಂದು 10 ವರ್ಷದ ಹಿಂದೆ ನನ್ನ ಮಗ ಈಗ ಆ್ಯಕ್ಚುಲಿ ಒಂದು 9 ಇಯರ್ಸ್ ಅದಾನ, ಈಗ 9 ಇಯರ್ಸ್ ಅವ ನಾನು. ಅವ್ನು ಹುಟ್ಟೋಕ್ಕಿಂತ ಮುಂಚೆ ತೊಗೊಂಡಿದ್ದ ಡ್ರೆಸ್ ಅದು ಇನ್ನೂ ಕಲರ್ನೂ ಶೇಡ್ ಆಗಿಲ್ಲ. ಬಟ್ ಏನು ಅದು ಡ್ರೆಸ್ಸಿಂದ ಪ್ರಾಬ್ಲಮ್, ಡ್ರೆಸ್ ಚಲೋ ಕ್ವಾಲಿಟಿ ಅದ ಅಂತ ಹೇಳ್ಬೋದು ನೀವು, ಹಾಗೇನಿಲ್ಲ. ಅದನ್ನೇ ನಾನು ಬ್ರ್ಯಾಂಡೆಡ್ ಒಳಗೆ ಏನು ತೊಗೊಂಡಿರಲಿಲ್ಲ, ಜಸ್ಟ್ ಹೋಗ್ಬೇಕಾದ್ರೆಲ್ಲೋ ಇಷ್ಟ ಆಗಿತ್ತು ಅಂತ ಬರೀ 400 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಅಷ್ಟು ಬ್ರ್ಯಾಂಡೆಡ್ ಆಗಿ ಹಾಕೊಳ್ಳೋದಕ್ಕಿಂತ ಯಾವ ಡ್ರೆಸ್ನ ನೀವು ತೊಗೊಳ್ತಿರಲ್ಲ ಅದನ್ನು ಚಂದಾಗಿ ಇಟ್ಕೊಳಕ್ಕೆ ನೋಡ್ರಿ. ಅದ್ರ ಜೊತೆ ಒಂದೊಂದು ಫೀಲಿಂಗ್ಸ್ನ ಆ್ಯಡ್ ಮಾಡ್ಕೊಳ್ರಿ. ಇಲ್ಲ ಅಂದ್ರೆ ಯಾವ ಡ್ರೆಸ್ ತೊಗೊಂಡ್ರು ಅದು ಬೇಜಾರ ಅನ್ನಿಸ್ತದೆ. ಎಲ್ಲ ಒಂಥರ ಹೆಂಗಂದ್ರೆ ಈಗ ನಮ್ಮ ಕಬೋರ್ಡ್ಗಳಿಗೆಲ್ಲ ಮೂಲ ಆಗ್ಬಿಡ್ತಾವ ಅವು. ಹಾಗಾಗಿ ಯಾವ ಡ್ರೆಸ್ ತೊಗೋತಿಲ್ಲ ಅದ್ರ ಜೊತೆ ಒಂದೊಂದು ಫೀಲಿಂಗ್ಸ್ನ ಆ್ಯಡ್ ಮಾಡ್ಕೊಂಡು. ನನ್ನ ಹತ್ರ ಜಾಸ್ತಿ ಬಟ್ಟೆಗಳು ನಾನು ಜಾಸ್ತಿ ತೊಗೊಳೋದಿಲ್ಲ, ಎಷ್ಟು ತೊಗೋತಿಲ್ಲ ಅಷ್ಟು ಲಿಮಿಟೆಡ್ ಆಗಿರ್ತಾವೆ. ಭಾಳ ಅಂದ್ರೆ ಭಾಳ ಕಡಿಮೆ ನಾನು ಬಟ್ಟೆಗಳನ್ನೆಲ್ಲ ತೊಗೊಳೋದು. ಇರೋ ಪ್ರಶ್ನೆ ಏನಂತಂದ್ರೆ, ಆ ಡ್ರೆಸ್ ತೊಗೊಂಡ್ಮೇಲೆ ನೀವು ಜಾಸ್ತಿ ಹಾಕ್ಕೊಂಡಿಲ್ಲ ಅಂತ ಅನಿಸ್ತದೆ. ಇಲ್ಲ, ನಾನು ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಆ ಡ್ರೆಸ್ನ ಇಷ್ಟಪಟ್ಟು ತೊಗೊಂಡಿನಿ ಅಂತಂದ್ಮೇಲೆ ಭಾಳ ಅಂದ್ರೆ ಎಲ್ಲಿ ಹೋದ್ರೂ ಅದು ಹಾಕೊಂಡು ಹೋಗ್ತಿದ್ದೆ. ಎಷ್ಟೇ ಡ್ರೆಸ್ ತೊಗೋರಿ ನೀವು, ಬಟ್ ಅದೆಲ್ಲನೂ ನನಗೆ ಬ್ಯಾರನ ಅನಿಸ್ತೈತಿ. ಈ ಡ್ರೆಸ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಹಾಗಾಗಿ ಎಲ್ಲಿ ಹೋದರೂ ಇದ್ದ ಡ್ರೆಸ್ ಹಾಕೊಂಡು ಹೋಗ್ತಿದ್ದೆ. ನನ್ನ ಮಕ್ಳು ಅಂತಿದ್ರು, ಮಮ್ಮಿ ಏನು ಇದೇ ಡ್ರೆಸ್ ಹಾಕೊಂಡು ಬರ್ತಿದ್ದಿ? ಬಟ್ ಇದ್ದರೂ ಬೇರೆ ಇದ್ರೂ ಏನಂದ್ರೆ ಆ ಡ್ರೆಸ್ ನಂಗೆ ಖರೆ ಭಾಳ ಲೈಕ್ ಆಗಿತ್ತು. ಈಗೂ ಈ ಒಂದು ಡ್ರೆಸ್ ಹಾಕ್ಕೋಬೇಕಂತ ಅಷ್ಟೇ ಖುಷಿ ಪಡ್ತೀನಿ. ಅಷ್ಟೇ ಒಂದು ಏನಂದ್ರೆ ಫೀಲಿಂಗ್ಸ್ನೂ ಆ್ಯಡ್ ಆಗ್ಯಾವಲ್ಲ, ಹಾಗಾಗಿ ಆ ಡ್ರೆಸ್ ಭಾಳ ಭಾಳ ಇವಾಗಲೂ ನಾನು ಹಂಗೆ ಇಟ್ಕೊಂಡೀನಿ, ಅಷ್ಟೇ ನೀಟಾಗಿ ಇಟ್ಕೊಂಡೀನಿ. ಹೇಳ್ಬೋದು ಏನಂದ್ರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿತೀರೇನೋ, ಆಮೇಲೆ ಊಟ ಸಿಕ್ಕಾಪಟ್ಟೆ ಕಡಿಮೆ ಮಾಡ್ತೀರೇನೋ, ಒಂದೇ ಹೊತ್ತ ಊಟ ಮಾಡ್ತೀರೇನೋ, ಭಾಳ ಡಯಟ್ ಮಾಡ್ತೀರಿ ಹಂಗೆ ಹಿಂಗೆ. ನಿಜವಾಗ್ಲೂ ನಾನೇನು ಡಯಟ್ ಮಾಡೋದಿಲ್ಲ, ಎಲ್ಲ ತಿಂತೀನಿ, ಎಲ್ಲ ಪ್ರೋಟೀನು ನಮ್ಮ ಬಾಡಿಗೆ ಬೇಕಲ್ಲ, ಹಾಗಾಗಿ ಎಲ್ಲ ಊಟ ಮಾಡ್ತೀನಿ. ಇನ್ನೂ ಒಂದು ಏನಂದ್ರೆ, ಭಾಳ ದಪ್ಪ ಇರೋರ್ಕಿಂತ ಸಣ್ಣ ಇರೋರು ತಿನ್ನೋದು ಜಾಸ್ತಿ ಅಂತ ಹೇಳಿ ನಿಮಗೂ ಗೊತ್ತಿರ್ಬೋದು. ಹಾಗಾಗಿ ಎಲ್ಲ ತಿಂತೀನಿ. ಬಟ್ ಯಾವ್ದು ಎಷ್ಟು ತಿನ್ನಬೇಕು, ಯಾವ್ದನ್ನ ಅಂದ್ರೆ ಎಷ್ಟು ಟೈಮ್ ಆದ್ಮೇಲೆ ತಿನ್ನಬೇಕು ಅನ್ನೋದು ಗೊತ್ತಿರ್ಬೇಕಷ್ಟೇ. ಯಾಕಂದ್ರೆ ಒಂದು ಏನಾದರೂ ತಿಂದ್ವಿ ಅಂತಂದ್ರೆ ಅದು ಡೈಜೆಸ್ಟ್ ಆಗ್ಲಿಕ್ಕೋಸ್ಕರ ಸ್ವಲ್ಪ ಫುಡ್ ತೊಗೊಂಡ್ರಿ ಅಂತ ತಿಳ್ಕೊರಿ. ಒಂದು ನಾರ್ಮಲಾಗಿ ಇಷ್ಟೇ ಇಷ್ಟು ನೀವು ಏನಾದರೂ ಸ್ವಲ್ಪ ತಿಂದ್ರಿ, ಬಾಯೊಳಗೆ ಹಾಕೊಳ್ತಾ ಇರ್ತೀವಿ ನಾವು, ಕಾಳಾಗಿರ್ಬೋದು ಅದು ಇದು ಅಂತ ಹೇಳಿ ತಿಂತಿರ್ತೀವಿ. ಅದು ತಿಂದ ಮೇಲೆ ಎಷ್ಟೊತ್ತನ ಬಿಡಬೇಕು, ಅದಾದಮೇಲೆ ನಾವು ಎಷ್ಟೊತ್ತಿಗೆ ಊಟ ಮಾಡಬೇಕು ಅನ್ನೋದನ್ನ ತಿಳಿಬೇಕಾಗ್ತದೆ. ಎಲ್ಲ ಅದನ್ನೂ ತಿಂದ್ವೇನೋ, ಊಟನೂ ಮಾಡಿದ್ವೇನೋ, ಮತ್ತು ಎಲ್ಲ ಒಂದೇ ಟೈಮಿಗೇನೋ ಎಲ್ಲನೂ ಹಾಕೊಂಡು ಹಾಕೊಂಡು ತಿಂದ್ವೇನಂದ್ರೆ ಡೈಜೆಸ್ಟ್ ಆಗೋದಿಲ್ಲ. ಅದೇನಾಗ್ತದೆ ಅಂದ್ರೆ ನಿಮ್ಮ ಫ್ಯಾಟಿ ಲಿವರಿಗೆ ಕಾರಣ ಆಗ್ತದೆ, ಮೈ ಸಿಕ್ಕಾಪಟ್ಟೆ ನಿಮ್ಗೆ ದಪ್ಪ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಹೀಗಾಗಿ ನಾವೇನು ಮಾಡ್ಬೇಕಂದ್ರೆ ತಿಳ್ಕೊಬೇಕು ಮೊದಲು ನಾವು ಏನು ತಿನ್ನಬೇಕು. ಡೈಲಿ ಅದ ರೊಟೀನ್ ಇಟ್ಕೋರಿ. ಬಟ್ ಡಯಟ್ ಅಂದ ತಕ್ಷಣ ನಾ ಹೆಂಗೆ ಅಂತಂದ್ರೆ ಉಪವಾಸ ಮಾಡ್ತೀರೋ ಅದೆಲ್ಲ ಏನಿಲ್ಲ, ಉಪವಾಸ ಗಿಪವಾಸ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದಕ್ಕೂ ಗ್ಯಾಸ್ ತುಂಬ್ಕೊಳ್ಳುವಂಥ ಚಾನ್ಸಸ್ ಇರ್ತದೆ ಹೊಟ್ಟೆ ಒಳಗೆ. ಯಾವ ಟೈಮಿಗೆ ಊಟ ಮಾಡ್ತಿಲ್ಲ ಅದೇ ಟೈಮಿಗೆ ಊಟ ಮಾಡಿರಿ. ಬಾಡಿ ಫಿಟ್ ಇರ್ಬೇಕಂದ್ರೆ ಮತ್ತು ನೀವೇನು ವಾಕ್ ಮಾಡ್ತೀರಿ, ನೀವು ಯಾವ ವಾಕು ಮಾಡೋದಿಲ್ಲ, ಮನ್ಯಾಗ ಕೆಲಸ ಸಿಕ್ಕಾಪಟ್ಟೆ ಆಗ್ತಾವೆ. ಎಷ್ಟಾಗ್ತದಷ್ಟು ಆ್ಯಕ್ಟಿವಿಟಿಗಳನ್ನ ಮಾಡಿರಿ. ತಿನ್ನೋದು ಕಡಿಮೆ ಮಾಡಿ ಒಂದೇ ಜಾಗದಾಗ ಕೂತ್ಕೊಂಡು ಏನು ಕೆಲಸ ಮಾಡ್ಲಾರ್ದ, ಏನೂ ಆ್ಯಕ್ಟಿವಿಟಿ ಮಾಡ್ಲಾರ್ದನ ನಾವು ನಮ್ಮ ಬಾಡಿನ ಕಂಟ್ರೋಲ್ನಾಗ ಇಡೋಕ್ಕಾಗೋದಿಲ್ಲ. ಬಟ್ ಇನ್ನೊಂದು ಏನಂದ್ರೆ, ನೀವು ಜಾಸ್ತಿ ಕಾನ್ಸಂಟ್ರೇಟ್ ನಾವು ದಪ್ಪ ಆದೀವಿ ದಪ್ಪ ಆದೀವಿ ಅನ್ನೋದನ್ನ ಬಿಟ್ಟು ಬಟ್ ಎಲ್ಲ ಕಡೆಗೂ ಮೈಂಡನ್ನ ಕನ್ವರ್ಟ್ ಮಾಡಿರಿ. ಏನಂದ್ರೆ ಮನೆಯೊಳಗೆ ಕೆಲಸ ಆಗಿರ್ಬೋದು, ಹೊರಗಡೆ ಓಡಾಡೋದಾಗಿರ್ಬೋದು, ಸೊ ಯಾವುದೂ ತಲೆ ಒಳಗೆ ಇಟ್ಕೋಬಾರ್ದು. ನಾವು ದಪ್ಪ ಆದೇವಿ, ಇದನ್ನು ಮಾಡಬೇಕೇನೋ, ಉಪವಾಸ ಮಾಡಬೇಕೇನೋ ಅನ್ನೋದನ್ನೆಲ್ಲ ಬಿಟ್ಟು ರೊಟೀನ್ ಡೈಲಿ ಡೈಲಿ ಹೇಳಿದ್ದು ಇವರೊಬ್ಬರೇನೋ ಹೇಳಿದ್ರು ನಿಮ್ಗೆ, ಏನಂದ್ರೆ ಇವತ್ತು ನೀವು ಊಟ ಬಿಟ್ಬಿಡ್ರಿ, ಇವತ್ತು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ. ನೀವೇನು ಮಾಡ್ತೀರಿ, ಹೌದಲ್ಲ ಇವತ್ತು ನಾವು ಊಟ ಬಿಟ್ವಿ, ಮತ್ತು ನಾಳೆ ಇನ್ನೊಬ್ರು ಹೇಳ್ತಾರೆ, ನಾಳೆ ಒಂಥರ ನೀವು ರೊಟೀನ ಚೇಂಜ್ ಮಾಡ್ಕೋತೀರಿ. ಈ ರೀತಿ ಮಾಡೋದ್ರಿಂದನೂ ಹೆಲ್ತ್ ಮೇಲೆ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗ್ತೈತಿ. ಬಟ್ ನೀವು ಏನು ಅದಿರಲ್ಲ ಅದನ್ನು ಫಾಲೋ ಮಾಡ್ಕೊತ ಹೋಗ್ರಿ. Day by day by day ತಾವ ಚೇಂಜ್. ಹಳೆ ಕಾಲದೊಳಗೆ ನೀವೇ ನೋಡಿರ್ಬೇಕು, ಏನಂದ್ರೆ ಖಾರ ಕುಟ್ಟೋದಾಗಿರ್ಬೋದು, ಉಪ್ಪಿನಕಾಯಿ ಹಾಕೋದಾಗಿರ್ಬೋದು, ಹಪ್ಪಳ ಮಾಡೋದಾಗಿರ್ಬೋದು, ಹತ್ತೋದು ಇಳಿಯೋದು, ಅವ್ರು ಓಡಾಡೋದು ಅಂದ್ರೆ ಅವ್ರಿಗೆ ಕಾನ್ಸಂಟ್ರೇಟ್ ಇರ್ತಿರ್ಲಿಲ್ಲ.
ಹಾಂ, ನಾವು ಇದನ್ನ ಕೆಲಸ ಮಾಡಬೇಕು, ನಾವು ಅದನ್ನು ಕೆಲಸ ಮಾಡಬೇಕು. ಅವ್ರಿಗೆ ಅಷ್ಟಕ್ಕೊಂದು ಟೆನ್ಷನ್ ಲೈಫ್ ಇರಲಿಲ್ಲ. ಯಾಕಂದ್ರೆ ಒಂದು ಕೂಡು ಕುಟುಂಬ ಇರ್ತಾ ಇದ್ವು ಅವಾಗಿನ ಕಾಲಕ್ಕೆಲ್ಲ. ಒಬ್ರೇನಾದರೂ ಪಲ್ಯ ಮಾಡಿದ್ರು, ಒಬ್ರು ರೊಟ್ಟಿ ಮಾಡ್ತಿದ್ರು, ಒಬ್ರು ರೈಸ್ ಮಾಡ್ತಿದ್ರು, ಒಬ್ರು ಬಂದವ್ರು ನೋಡ್ಕೋತಿದ್ರು. ಹಿಂಗೆ ಅವ್ರು ಶೇರ್ ಮಾಡ್ಕೊಂಡು ಹೋಗ್ತಾಯಿದ್ರು. ನಮ್ದು ಹೆಂಗೆ ಅಂತಂದ್ರೆ ಎಲ್ಲನೂ ಈಗ ನಾವೇ ಮಾಡೋದ್ರಿಂದ ಒಂಥರ ಆ್ಯಂಗ್ಸೈಟಿ ಜಾಸ್ತಿ ಇರ್ತದೆ, ಫುಲ್ ಸಿಟ್ಟು ಬರೋಕೆ ಸ್ಟಾರ್ಟ್ ಮಾಡ್ತೈತಿ. ಅದನ್ನ ತೋರಿಸ್ಕೊಳ್ಳಾರ್ದನ ಊಟ ಬಿಟ್ವೇನು, ಈ ಕಡೆ ಕರೆಕ್ಟ್ ಟೈಮಿಗೆ ಊಟ ಮಾಡೋದಿಲ್ಲ, ಗಂಡನ ಮೇಲೆ ಸಿಟ್ಟು ಅದ್ರ ಮೇಲೆ ತೋರಿಸೋದು, ಮಕ್ಕಳ ಮೇಲೆ ಸಿಟ್ಟನ್ನು ಊಟದ ಮೇಲೆ ತೋರಿಸ್ತೀವಿ. ಕರೆಕ್ಟಾಗಿ ಅಂದ್ರೆ ಟೈಮಿಗೆ ಊಟ ಮಾಡೋಂಗಿಲ್ಲ. ಈ ಒಂದು ತಪ್ಪುಗಳ್ನು ಅದಕ್ಕೆ ಹೆಲ್ತಿಗೆ ಭಾಳ ಎಫೆಕ್ಟ್ ಕೊಡ್ತಾವೆ. ಇನ್ನೂ ಒಂದು ಏನಂದ್ರೆ ಕೇಳಿದ್ರಿ, ಈ ಒಂದು ಹೇರ್ಸ್ ನಿಮ್ಗೆ ಖರೆ ಭಾಳ ಚಲೋ ಅದಾವ, ಸೊ ನೀವು ಏನು ಮಾಡ್ತೀರಿ ಅಂತ ಕೇಳಿದ್ರಿ. ಏನಂದರೆ ಎಣ್ಣೆ ಸಿಕ್ಕಾಪಟ್ಟೆ ಹಚ್ಚೋದ್ರಿಂದನೂ ನಿಮ್ಗೆ ಕೂದಲ ಚಲೋ ಬರ್ತಾವೇನೋ ಅಂತಲೂ ಕೇಳಿದ್ರಿ. ಅದಕ್ಕೂ ಸ್ವಲ್ಪ ಹೇಳ್ತೀನಿ, ಅದ್ರ ಬಗ್ಗೆ ನೋಡಿ. ಸ್ವಲ್ಪ ಜನ ಕೇಳಿದ್ರು ಏನಂದ್ರೆ, ಈ ಕೂದ್ಲಕ್ಕೆ ನೀವು ಏನು ಹಾಕ್ತೀರಿ, ಎಷ್ಟು ಚಲೋ ಅದಾವಲ್ಲ, ಹಂಗೆ ವ್ಯಾಲ್ಯೂಮ್ನು ಚಲೋ ಅದಾವ ನಿಮ್ಮ ಕೂದಲ, ಏನು ಹಚ್ಚುತ್ತೀರಿ? ಆಮೇಲೆ ನಾನು ಈ ಕೂದ್ಲಕ್ಕೆ ಆ್ಯಕ್ಚುಲಿ ಯಾವುದು ಕಲರ್ ಹಚ್ಚೋದಿಲ್ಲ, ಹಂಗೆ ಏನು ನ್ಯಾಚುರಲ್ ಕಲರ್ ಅದಲ್ಲ ಹಿಂಗೆ. ಬಟ್ ಮೆಹಂದಿ ಯಾವಾಗಾದ್ರೂ ಹಚ್ತಿರ್ತೀನಿ, ಒಂದು 2 ತಿಂಗಳಿಗೊಮ್ಮೆ, 2.5-3 ತಿಂಗಳಿಗೆ ಹಿಂಗೆ ಹಾಕ್ತಿರ್ತೀನಿ ಮೆಹಂದಿ ಅನ್ನೋದು ಬಿಟ್ಟರೆ. ಬಟ್ ಯಾವುದೇ ನಾನು ಆಮೇಲೆ ಇನ್ನೊಂದು ಏನಂದ್ರೆ ಕೆಮಿಕಲ್ ಇರುವಂಥ ಶಾಂಪು ನಾನು ಯಾವುದೂ ಯೂಸ್ ಮಾಡೋಂಗಿಲ್ಲ. ಇದ್ರ ಬಗ್ಗೆನೂ ನಾನು ಒಂದು ವಿಡಿಯೋನ ಮಾಡ್ತೀನಿ, ಯಾಕಂದ್ರೆ ಇದೇ ವಿಡಿಯೋನ ಸಿಕ್ಕಾಪಟ್ಟೆ ಲೆಂತಿ ಆಗಿಬಿಡ್ತೈತಿ. ನೆಕ್ಸ್ಟ್ ವಿಡಿಯೋನ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ನಾನು ಕೂದ್ಲಕ್ಕೆ ಏನೇನೆಲ್ಲ ಹಾಕ್ತೀನಿ. ಸೊ ನೀವು ಕೇಳ್ಬೋದು ಏನಂದ್ರೆ, ಇಷ್ಟು ವಾಲ್ಯೂಮ್ ಕೂದಲ, ಇಷ್ಟು ಹಿಂಗೆ ಕಲರ್ ಇರ್ಬೇಕಂದ್ರೆ ಏನು ಮಾಡಬೇಕು ಅಂತ ಕೇಳ್ಬೋದು ನೀವು. ಹೇಳ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಇದನ್ನ ಕಂಪ್ಲೀಟ್ ವಿಡಿಯೋನ ಮಾಡ್ತೀನಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಲೆಂತಿ ಆಗಿಬಿಡ್ತದೆ ನಾನು ಇದ್ರ ಬಗ್ಗೆ ಹೇಳ್ಕೋತ ಹೋದ್ರೆ. ಸ್ವಲ್ಪ ಟಿಪ್ಸ್ನು ಕೊಡ್ತೀನಿ. ಏನಂದ್ರೆ ಯಾವುದೇ ಇಲ್ಲಿ ಶಾಂಪೂ ನಾನು ಹೆಚ್ಚಾಗಿ ಬೇರೆ ಬೇರೆ ಶಾಂಪೂಗಳನ್ನ ತೊಗೊಂಡು ಬಂದು, ಬ್ರ್ಯಾಂಡೆಡ್ ಶಾಂಪೂಗಳನ್ನ ತೊಗೊಂಬಂದು ನಾನು ಯೂಸ್ ಮಾಡೋಂಗಿಲ್ಲ. ಇದ್ರ ಬಗ್ಗೆ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋನ, ನೀವು ವೇಟ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋದಾಗೆಲ್ಲ ತಿಳಿಸ್ಕೊಡ್ತೀನಿ ನಾನು. ಅಲ್ಲಿವರೆಗೂ ನೀವು ಏನು ಮಾಡಬೇಕು ಅಂದರೆ, ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿದ್ದೀರಿ ಅಂದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ನ ಆಗ್ರಿ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ನನಗೆ ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ನ ಮಾಡಿರಿ ಅಂತ ಹೇಳಿದೆ. ಆದರೆ ನೀವು ಮಾಡೋ ತಪ್ಪೇನಂದರೆ ಆಲ್ ಅನ್ನೋ ಆಪ್ಷನ್ನ ಕೊಟ್ಟಿರಂಗಿಲ್ಲ. ಎಷ್ಟೋ ಜನ ಹೇಳ್ತಾರೆ ಬಟ್ ಎಲ್ಲ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ ಹೇಳಿ. ನೀವು ಆಲ್ ಅನ್ನೋ ಆಪ್ಷನ್ನ ಕೊಟ್ಟರೆ ಮಾತ್ರ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಸೊ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಮೀಟ್ ಆಗೋಣಂತ. ಯಾವುದಂದ್ರೆ ಹೇರಿನ ಬಗ್ಗೆ ಸ್ವಲ್ಪ ಟಿಪ್ಸ್ಗಳನ್ನ ತೊಗೊಂಡು ಬರ್ತೀನಿ. ಸೊ ಇದ ಹೇರ್ನ ನೀವು ಮೇಂಟೈನ್ ಮಾಡ್ಬೋದು, ಹಾಗೆ ಬೌನ್ಸಿ ಬೌನ್ಸಿ ಹೇರ್ನು ನಿಮ್ಗೆ ಸಿಗ್ತಾವೆ. ಏನೇನು ತಿನ್ನಬೇಕು, ಸೊ ಏನು ಹೆಂಗೆ ಹೆಂಗೆ ಇರ್ತದೆ ರೊಟೀನ, ಇಷ್ಟು ಚಲೋ ಕೂದಲ ಇರ್ಬೇಕಂದ್ರೆ ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಸೊ ನೆಕ್ಸ್ಟ್ ವಿಡಿಯೋದಾಗ ಮೀಟ್ ಆಗೋಣ ಅಂತ ನಾನು ನಿಮ್ಮ Namrata lifestyle ಕನ್ನಡತಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ತಿಂತಾ ಇರಿ, ಫಿಟ್ ಆಗಿರ್ರಿ, ಆರಾಮಾಗಿರಿ, ಖುಷಿಯಾಗಿರ್ರಿ.